ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಡೀ ರಾಷ್ಟ್ರದಲ್ಲೇ ಮೈಸೂರು ಸ್ಪೀಚ್ ಅಂಡ್ ಹಿಯರಿಂಗು ಅದು ಅತ್ಯಂತ ಶ್ರೇಷ್ಠವಾದಂಥ ಒಂದು ಸಂಸ್ಥೆ ಅದು. ಆ ಬ ಅಲ್ಲಿ ನಮ್ಮ ಈ ಭಾಗದಲ್ಲಿ ಈ ಭಾಗದಲ್ಲಿ ಆದಂಥ ಡಾಕ್ಟರ್ ಎಚ್ ಸುಂದರರಾಜ್ ಅವರು ಅವರು ನಿರಂತರವಾಗಿ ಸೇವೆ ಸಲ್ಲಿಸ್ತಾರೆ ಮತ್ತು ಈ ಭಾಗದಿಂದ ಯಾರೇ ಹೋದರೂ ಸಹಾಯ ಮಾಡ್ತಾರೆ ಅವರು. ಅವರು ಸಹ ಅವರನ್ನು ನಾವು ಈ ಸಲ ಸನ್ಮಾನಿಸ್ತಾ ಇದ್ದೀವಿ. ಮತ್ತು ಇನ್ನೊಬ್ಬರು ಡಾಕ್ಟರ್ ಕೇಶವಮೂರ್ತಿ ಅವರು, ನಾರಾಯಣ ಹೃದಯಾಲಯದಲ್ಲಿ ಅವರು ಆಂಕಾಲಜಿ ಹಾರ್ಟ್ ಅದಕ್ಕೆ ಸ ನಿರ್ದೇಶಕರಾಗಿದ್ದಾರೆ ಅವರು. ಅವರು ಕೊಂಡಬಾಳಲ್ಲ, ಅಗ್ರ ಮಾಂಬಳ್ಳಿ ಮಾಂಬಳ್ಳಿ ಮಾಂಬಳ್ಳಿಯವರು ಮೊನ್ನೆ ಇಲ್ಲಿ ನೀವು ಇಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು ಅವರು.
ಮೊನ್ನೆ ಕಾರ್ಯಕ್ರಮ.
ಅವರು ಒಂದೇ ಅಂತಂದರೆ ತುಂಬ ಒಂದು ಮಧ್ಯಮ ವರ್ಗದಿಂದ, ಒಂದು ಸಾಮಾನ್ಯ ಕುಟುಂಬದಿಂದ, ಒಂದು ಹಿಂದುಳಿದ ಸಮುದಾಯಕ್ಕೆ ಒಂದು ಸೇರಿದಂಥವರು ಅಷ್ಟು ಎತ್ತರ ಮಟ್ಟಕ್ಕೆ ಸ್ವಯಂ ಅವರ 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 ದುಡಿಮೆ ಮತ್ತು ಛಲ. ಅವರ ವೈಫು ಸಹ ಡಾಕ್ಟರ್ ಆಗಿದ್ದಾರೆ. ಮತ್ತು ಇವತ್ತು ತುರ್ತು ಯಾರಾದರೂ ಈ ಭಾಗದಿಂದ ಹೋಗಿ ಡಾಕ್ಟ್ರಿಗೆ ನಮ್ಮ ಕಡೆ ಅಡ್ಮಿಟ್ ಆಗ್ತಾರೆ, ದಯ ದಯವಿಟ್ಟು ಸಹಾಯ ಮಾಡಿ ಅಂತ ಪಾಪ ಅವರು ಎಲ್ಲವಕ್ಕೂ ಸ್ಪಂದಿಸ್ತಾ ಇದ್ದಾರೆ ಡಾಕ್ಟರ್ ಕೇಶವಮೂರ್ತಿಯವರು. ಮತ್ತು ನಮ್ಮ ಸಮಾಜ ಸೇವೆಯಲ್ಲಿ ಶ್ರೀಮತಿ ಪ್ರೇಮಲತಾ ಕೃಷ್ಣಸ್ವಾಮಿ ಅವರು ಇತ್ತೀಚೆಗೆ ಅವರಿಗೆ ನಮ್ಮ ಕೊಳ್ಳೇಗಾಲಕ್ಕೊಂದು ಗೌರವ, ಕೊಳ್ಳೇಗಾಲಕ್ಕೊಂದು ಗೌರವ ರಾಜ್ಯ ಸರ್ಕಾರ ಅವರನ್ನು ಗುರುತಿಸಿ ಸುವರ್ಣ ಕರ್ನಾಟಕ ಪ್ರಶಸ್ತಿಯನ್ನು ನೀಡಿದೆ. ಅವರಿಗೆ ನಾನು ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಗಳ ಕೊಳ್ಳೇಗಾಲ ಮತ್ತು ಈ ಭಾಗದ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಒಬ್ಬರು ಮಹಿಳೆಯಾಗಿ ಅವರು ನಿರಂತರವಾಗಿ ಅವರು ತಮ್ಮದೇ ಆದ ಒಂದು ಸಮಾಜ ಸೇವಾ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮತ್ತು ಅಬ್ದುಲ್ ರಶೀದ್ ಅವರು, ಅಬ್ದುಲ್ ರಶೀದ್ ಅವರು ಕವಿಗೋಷ್ಠಿಗೆ ಬರ್ತಾ ಇದ್ದಾರೆ, ಆವತ್ತೇ ಅವರಿಗೆ ಸನ್ಮಾನ ಮಾಡ್ತಾ ಇದ್ವಿ. ಅವರು ಅಷ್ಟೇ ಸಾಹಿತ್ಯ ಕ್ಷೇತ್ರದಲ್ಲಿ ವಿಶೇಷವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಮಲ್ಲೇಶಪ್ಪ ಅವರು, ಮಲ್ಲೇಶಪ್ಪ ಅವರದ್ದು ಜಿ ಕೆ ವಿ ಕೆನಲ್ಲಿದ್ದರು ಅವರು. ಈಗ ಗಿರಿಜನ ಸೇವೆ ಮತ್ತು ಅದರಲ್ಲೂ ಪರಿಸರಕ್ಕೆ ಸಂಬಂಧಪಟ್ಟಾಗೆ ಮತ್ತು ಈ ಭಾಗದ ಅರಣ್ಯ ಇರ್ಬೋದು ಅಥವಾ ಪರಿಸರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ನಿರಂತರವಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ದೊಡ್ಡ ಗವಿ ಬಸಪ್ಪ ಅವರು ಜಾನಪದ ಕ್ಷೇತ್ರದ ಹಲವಾರು ಅವರಿಗೆ ಪ್ರಶಸ್ತಿ ಬಂದಿದೆ. ನಮಗೆ ನಿಜಕ್ಕೂ ನಮಗೆ ಎಷ್ಟು ಸಂತೋಷ ಅಂತಂದರೆ ದೊಡ್ಡಗವಿ ಬಸಪ್ಪ ಅವರು ದೊಡ್ಡಗವಿ ಬಸಪ್ಪ ಅವರು ಜನಪದ ಬೀಸು ಕಂಸಾಳೆ ಪ್ರಶಸ್ತಿ ಇದು ದಿನಾಂಕ ಒಂದು ಮೂರು ತೊಂಬತ್ತೈದರಲ್ಲಿ, ಮಂಟೇಸ್ವಾಮಿ ಪ್ರಶಸ್ತಿ, ನಾನು ಕಾರ್ಯದರ್ಶಿ ಆಗಿದೆ ಅವರಿಗೆ ಮಂಟೇಸ್ವಾಮಿ ಪ್ರಶಸ್ತಿ ಕೊಟ್ಟಾಗ ನಮ್ಮ ಮಂಟೇಸ್ವಾಮಿ ಪ್ರತಿಷ್ಠಾನದಿಂದ. ಸೊ ನಾಡೋಜ ಎಚ್ ಎಲ್ ನಾಗೇಗೌಡ ಪ್ರಶಸ್ತಿ, ಕರ್ನಾಟಕ ಜನಪದ ಅಕಾಡೆಮಿ ಪ್ರಶಸ್ತಿ, ಸುವರ್ಣ ಕರ್ ಸುವರ್ಣ ಕರ್ನಾಟಕ ಕಲಾರತ್ನ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಕರ್ನಾಟಕ ಜನಪದ ಶ್ರೀ ಪ್ರಶಸ್ತಿಗೆ ಅವರು ದೊಡ್ಡಗವಿ ಬಸಪ್ಪ ಅವರು ಭಾಜನರಾಗಿದ್ದಾರೆ. ಅವ್ರನ್ನೂ ಸಹ ಸರಿ ನಾವು ನಮ್ಮ ಹಿರಿಯರಿಗೆ ಸನ್ಮಾನ ಮಾಡ್ತಾಯಿದ್ವಿ. ಮತ್ತು ಶ್ರೀ ದೇವರಾಜು ಕಪ್ಸೋಗಿ ಅವರು, ದೇವರಾಜು ಕಪ್ಸೋಗಿ ಅವರು ಕನ್ನಡಪ್ರಭ ಆಂದೋಲನ ಆಂದೋಲನದಲ್ಲಿದ್ದರು ಸರ್ ಅವರು ಆಂದೋಲನದಲ್ಲಿದ್ದರು, ಕನ್ನಡ ಕನ್ನಡಪ್ರಭದಲ್ಲಿದ್ದಾರೆ.
ಹಾಂ.
ಜಿಲ್ಲಾ ನಮ್ಮ ವೃತ್ತಿಪರ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ತುಂಬ ನಾನು ಇಡೀ ಜಿಲ್ಲೆಯಲ್ಲಿ ಅವರು ಪತ್ರಿಕೋದ್ಯಮ ಮತ್ತು ಇಡೀ ನಿಮಗೆ ಸಭ ಭವನ ಇರ್ಬೋದು, ಪತ್ರಿಕೋದ್ಯಮ ಭವನ, ಆ ನಿಟ್ಟಿನಲ್ಲಿ ನಮಗೆ ಸುಮಾರು ಸರಿ ಸೋಮಣ್ಣ ಅವ್ರಿಗೆ ಹೇಳಿ, ಮತ್ತು ಪ್ರೇಮ ಪ್ರಸಾದ್ ಅವ್ರಿಗೆ ಹೇಳಿ, ಅನೂರು ಕೊಡಿಸಿ, ಚಾಮರಾಜನಗರ ಕೊಡಿಸಿ, ಕೊಳ್ಳೇಗಾಲ ಕೊಡಿಸಿ ಅಂತ ಸುಮಾರು ಸರಿ ಅವರು ಅವರು ನಿರಂತರವಾಗಿ ತುಂಬ ಆ್ಯಕ್ಟಿವ್ ಆಗಿ ಎಲ್ಲರೂ ವಿಶ್ವಾಸ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅವರು ತುಂಬ ವರ್ಷಗಳಿಂದ ಅವರು ಈ ಒಂದು ಪತ್ರಿಕೋದ್ಯಮ ವೃತ್ತಿನಲ್ಲಿದ್ದಾರೆ. ಪತ್ರಿಕೋದ್ಯಮ ವೃತ್ತಿನಲ್ಲಿ ಇವತ್ತು ಎಷ್ಟು ಕಷ್ಟಕರವಾಗಿದೆ ನಮಗೆ ಗೊತ್ತಿದೆ. ಯಾವುದೇ ಸರ್ಕಾರದ, ಯಾವುದೇ ಸಂಘ ಸಂಸ್ಥೆಗಳ ಮತ್ತು ಅವರ ಬದುಕಿಗೆ, ಅವರ ವೈಯಕ್ತಿಕ ಜೀವನಕ್ಕೆ, ಅವರ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ನಿಮ್ಮ ವೃತ್ತಿ ಬಿಟ್ಟರೆ ಬೇರೆ ಯಾವುದೇ ಒಂದು ಬೇರೆ ಒಂದು ಸಂಘ ಸಂಸ್ಥೆಗಳ ಸಹಕಾರದಿಂದ ಹೆಚ್ಚಿನ ಒಂದು ಸಹಾಯಧನ ಸಹಾಯವನ್ನು ಕೊಡ್ತಕ್ಕಂಥದ್ದು, ಕೈ ಹಿಡಿತಕ್ಕಂಥದ್ದು ತುಂಬ ಕಡಿಮೆ, ಅದು ಇಲ್ಲ.